ಉಶ್ಶಪ್ಪ, ಮುಂಜಾನೆಯಿಂದ ಸಾಕು ಸಾಕಾಗತ್ತೆ ನೋಡು. ಜೋಳ ಗೋಧಿ ಹಸ್ ಮಾಡೋದ್ರಾಗನ ಅವ್ರ ರಾಗ್ಯಾಗ ಈ ನಾಡು ಹಳ್ಳದವು. ಹೋಗ ನಿನ್ನ ನೋಡ್ ನೋಡ್ ನೋಡ್, ಕಣ್ಣನ್ ಗುಡ್ಡ ನಾವು ಬೆಳ್ಳಗಾಗಿ ಹೋದ್ವು. ಕುಂತ್ ಕುಂತು ಬೆನ್ನು ಶಟದ್ ಹೋಗೈತಿ. ಒಂದ್ ಗಳಿಗೆ ತಡ್ಡರ ಹಾಕಂತ ತೆಗಿಯವ. ಲಲಿತಕ್ಕ ಬರ್ತೀಯನ? ಮತ್ತೆ ಹೋಗಿ ಬಂದ್ರಾತ. ಎದಕ್ ಬರದ ಇವ? ನಾನು ಮೈ ಕೈ ಎಲ್ಲ ನೋವಾದಂಗ ಯವ್ವ. ಇವತ್ತೊಂದಿಟ್ಟು ಜೋಳ ರಾಗಿ ಅವನ್ನೆಲ್ಲ ಹಸ್ ಮಾಡ್ಕೊಂಡದ್ರಾಗ ನಾವಲ್ ತೆಗಿ ಎಲ್ಲಿ ಬರಕ್ ಒಲ್ಲೆ ಅಂದಂಗ ಎಲ್ಲಿ ಹೊಂಟಿವಿ? ಅಯ್ಯ, ಇದು ಒಳ್ಳೆ ಸುದ್ದ ಆತ್ ನೋಡಿ ಬಳೆವು. ನಿನ್ನೆ ಅಂದದ್ದಲ್ಲ ಸಂಜೆ ಮುಂದೆ ರೇಷನ್ಗೆ ಹೋಗ್ಬೇಕವ ಅಂತಂದು. ಮತ್ತು ನನ್ನ ಮಗ ಸಾಲಿ ಬಿಟ್ಟದ್ನ ಹೆಂಗೆ ಇವತ್ತು, ಅದಕ್ಕೆ ಹೋಗಲ್ಲ ನೀನ ಪಾಳೆ ಹಚ್ಚ ಅಂತೇಳಿ ಅವ್ನ ಕೈಯಾಗ ಚೀಲ ರೇಷನ್ ಕಾರ್ಡ್ ಕೂಡ ಕೊಟ್ಟು ಕಳ್ಸೇನಿ. ಬಾ ಮತ್ತೆ ಹೋಗಿ ತಗೊಂಬರೋಣ. ಆಕೆ ಸುಮ್ಮನೆ ಕರೆ ಅಂತ ಹೋದ್ನವ. ಆಕೆ ಮನೆ ಬಾಗ್ಲಾಗ ಯಾಕ ಜಗ್ಗ ಚಪ್ಪಲಿದ್ದು ಬಾಯ್ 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 ಮಾಡಾಕತ್ತಿದ್ರ ಏನೈತನ ತೆಗಿಯತ್ಲಾಗ ಅಂದಿತ್ಲ. ಬನ್ನಿ ನಾನು ನಿನ್ನಾರ ಕರೆದ್ರಾತ ಅಂತ ಹೇಳಿ. ಹೌದೇನ? ಮತ್ತು ನಮ್ಮ ಮನ್ಯಾಗ ಬಂದು ಒಟ್ಟು ಕಾರ್ಡ್ ಇಸ್ಕೊಂಡು ಹೋಗ ಅನ್ಬೇಕಲ್ಲ ನಿನ್ನ ಮಗ್ಗ. ನಿಮ್ದು ಆಟ ಪಾಳೆ ಹಚ್ಚಿದೆ ಅಂದ್ರೆ ಮತ್ತು ನೀನು ಬೇರೆ ನಾನು ಬೇರೆ ತಗೊಂಬರ್ಬೇಕಾಕತಿ. ಇರ್ಲಿ ತಗ ಹಂಗಾರ ಹೋಗಿ ನೀನು. ನಂದು ಯಾವಾಗ ಬರ್ತೈತೆ ನಾ ಪಾಳೆ ಮಾತು ಸುಮ್ಮನೆ ನನ್ನ ಸಲುವಾಗಿ ನೀ ಯಾಕೆ ಅಂತ ನಿಲ್ತಿದ್ದಿ? ಏ ಬಿಡಲ್ಲ ಅಲ್ತಕ, ಅದಕ್ಕೆ ನಿಮ್ಮ ಕಾರ್ಡ್ ಒಯ್ಬೇಕ ನನ್ನ ನೇಮ್ ಐತೇನ? ನಮ್ದ ಒಂದು ಕಾರ್ಡು, ಒಂದು ಚೀಲ, ಒಂದು ನನ್ನ ಮಗ, ಮೂರು ಪಾಳೆ ಆದ್ವಿಲ್ಲ. ಅದಕ್ಕೆ ನಾನು ನೀನು ಸುಮ್ಮಿ ಮೂರು ಜನದ್ದು ಆಕತಿ ಬಾ. ಮತ್ತೆ ಹಿಂದ ಮುಂದೆ ಏನಾಗಂಗಿಲ್ಲ. ಅಂದಂಗ ಈ ಸಲ ಯಾರು ತಗೊಳವ ಚೀಲನ? ಅಕ್ಕಿಗೊಂದು ಜೋಳಕ್ಕೊಂದು, ಜೋಳ ಬೇರೆ ಕೊಡಕತ್ತೇನ. ಹೌದಾ? ಏನ್ ಪಂಚಮಿ ಹಬ್ಬಕ್ಕ ರೊಟ್ಟಿ ಮಾಡ್ಕೆಲ್ಲ ಎಲ್ಲಾರ ಅಂತಂದು ಜೋಳ ಹಂಚಕತ್ತಾರ ಏನ್ ರೇಷನ್ ಆಗಿ ಪಟ್ಟೆ? ಯಾರೇ ಗೊತ್ತು ಹೋಗಲ್ಲ ಅಲ್ತಕ್ಕ, ನನಗೇನ್ ಗೊತ್ತು? ನಾವಾಗಿ ಕೇಳಿದೆ ಅಂದ್ರ ಅವನ ನಮಗೇನ್ ಬಂದಿರ್ತೈತಿ ಗೌರ್ಮೆಂಟಿಂದ ಅದನ್ನ ಕೊಡ್ತೇವವ ಅಂತನ ಸೂರ. ಮತ್ತಾಕೆ ಸುಮ್ಮನೆ ಏನಂದ್ಲ? ಬರ್ತಾನೆ ಅಂದ್ಲ ಇಲ್ಲ ಅಂದ್ಲ? ಹೋಗಯ್ಯವ್ವ, ನಾನಂತೂ ಒಳಗ ಹೋಗಿಲ್ಲವ. ಅವ್ರ ಯಾಕ ಜಗ್ಗ ಬಾಯ್ ಮಾಡಾಕತ್ತಿದ್ರ ಅವ್ರ ಅತ್ತಿ, ಆಕಿ ಸುಮ್ಮಿ, ಆಕಿ ಗಂಡ, ಮತ್ತೆ ಇನ್ನೊಂದಿಬ್ರು ಯಾರ್ದ ಆಗದವ ಬಾಯಿ. ನನಗೇನು ಅಷ್ಟು ದನಿ ಗೊತ್ತಾಗ್ಲಿಲ್ಲ. ನಾ ಹಂಗಂದು ಒಳಗೆ ಹೋಗಕ್ ಹೋಗ್ಲಿಲ್ಲ. ಬಾ ಬೇಕಾರೆ ನೀನು ಬಂದ್ರ ಇಬ್ರು ಹೋಗಿ ಕರೇನ. ಬಂದ್ರ ಬರುವಲ್ಲಕ್ಕ, ಇಲ್ಲದ್ರ ಇರುವಲ್ಲಕ್ಕ ಅವ್ರ ಮನ್ಯಾಗ. ಹೌದಾ, ಅಷ್ಟ್ರ ಮಟ್ಟಿಗೆ ಬಾಯ್ ಮಾಡಕತ್ತಾರೇನ? ನಾನು ಒಂಚೂರು ಕೇಳಿಲ್ಲ ನೋಡು. ನಾನು ಅದ್ರ ಬೇರೆ ಹಿಂದೆ ಹಿತ್ತಲ್ ಬಾಗಿಲ ಕುತ್ಕೊಂಡ್ಬಿಟ್ಟನೆ ಹಸ್ ಮಾಡಕ್ಕಂತಂದು, ಹಂಗಾಗಿ ನನಗೆ ಗೊತ್ತನಾಗಿಲ್ಲ. ನಡೀಲಿ ಹೋಗಿ ನೋಡೋಣ ಯಾಕೆ ಗುದ್ದಾಡಕತ್ತೇವ ಏನ ಪಾಪ. ಯಾಕಲೇ ಸುಮ್ಮಿ ಏನಾತು? ಯಾಕ ಎಷ್ಟು ಬಾಯಿ ಮಾಡಕತ್ತೀರಲ್ಲ? ಈಕಿ ಶರಕ್ಕನ ಆಗಲೇ ಬಂದದ್ಲು ಅಂತವ. ನಿಮ್ಮ ಬಾಯಿ ಕೇಳಿ ಈಕಿ ಒಳಗೆ ಬರಕ ಅಂಜಿಕೆಯಾಗಿ ನಮ್ಮ ಮನೆಗೆ ಬಂದದ್ಲು. ಹಿಂಗಿಂಗ ಬಾಯಿ ಆಗಾಕತ್ತೈತೆ ಅವ್ರದ್ದು ಅವ್ರ ಮನ್ಯಾಗ ಅಂತಂದು ಅದಕ್ಕೆ ಬಂದಿ ಕೇಳಂತಡಿ ಯಾಕ ಏನ ಅಂತ ಹೇಳಿ. ಬಾರ ಲಲಿತಕ್ಕ ಬಾ. ನಮ್ದು ಹಂಗ ಹಾಳು ಪುರಾಣ ಇದ್ದಿದ್ದ ಬಾ. ಯಾವಾಗ ನೋಡಿದ್ರನ ಒಟ್ಟೊಂದು ಕಿರಿಕಿರಿ ಇರಾಕ ಬೇಕು ಮನ್ಯಾಗ. ಹಂಗ ಸಮಾಧಾನಾಗೆ ನೆಮ್ಮದಿಯಾಗಿ ಇದ್ವಿಯಪ್ಪ ಅನ್ನಂಗ ಇಲ್ಲಿ ನೋಡು. ಯಾರಾರ ಬಂದು ಒಂದ್ ಏನಾರ ಕೆಬ್ರೆ ಬಿಡ್ತಾರ. ಇವ್ರಿಬ್ರಿಗೆ ತಾಯಿ ಮಗಳಿಗೆ ಏನಾಗೈತಿಲ್ಲ ಸುಮ್ಮಿ, ಯಾಕೆ ಅಳಕತ್ತಾರ?
ಇದು ನಮ್ಮನೆ ವಿಚಾರ ರೀ, ನಿಮ್ಗೆ ಎದಕ್ ಬೇಕು ಹೊರಗ್ನವ್ರಿಗೆ? ನಿಮ್ದು ಏಟೈತೆ ಆಟ್ ನೋಡ್ಕೇರ್ರಿ.
ಯವ್ವ, ನಿಮ್ಮ ಮನೆ ವಿಚಾರ ಕಟ್ಕೊಂಡ್ ನಮಗೆ ಏನ್ ಆಗ್ಬೇಕಾಗೈತಿ?
ಸುಮ್ಮಿ ರೇಷನಿ ಬರ್ತಾನೆ ಅಂದದ್ಲು, ಅದಕ್ಕೆ ಬರ್ತಾಳನ ಕೇಳಿದ್ರ ಆತ, ಕರ್ಕೊಂಡು ಹೋದ್ರ ಆತ್ ಬಂದ್ರ ಅಂತ ಹೇಳಿ ಬಂದಿದ್ವಿ. ನಿಮ್ಮನೆ ವಿಚಾರ ತಗೊಂಡ್ ನಮಗೇನ್ ಸಿಗದೈತೆ ಇವ? ಬಂದದ್ದೆಲ್ಲ ಬಾರಿಸಿದ್ದಲ್ಲ ನಮಗೆ ಎದಕ್ ಬೇಕಾಗೈತಿ? ಮಾತಾಡ್ಕೇರ್ ನೀವ, ಯಾರ್ ಬೇಡ ಅಂದಾರ.
ಲಲಿತಕರ, ಅಕ್ಕಿ ಕೊಟ್ಟಾಗ ನೀವು ಸುಮ್ಮನಿರ್ರಿ. ಹಂಗ ಆಕಿ ಏನೇನಾರ ಮಾತಾಡ್ತಾಳ, ಅದು ಏನಾಗೈತಿ ಅಂದ್ರೆ ಇಷ್ಟೆಲ್ಲ ಆಗೈತೆ ನೋಡ್ರಿ ಲಲಿತಕರ. ನಿಮ್ಮ ಮುಂದೆ ಏನೈತೆ ಮತ್ತೆ ಮುಚ್ಚು ಮರಿ ಮಾಡ ಅಂತದು.
ಥೂ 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 ಥೂ, ಎಂತ ಕಾಲ್ ಬಂತು. ಗಂಡನ್ ನೆಚ್ಚಿ ಹೆಂಡತಿ ಮನೆ ಬಾಳೆ ಮಾಡ್ದಂಗಾತ್ ನೋಡು. ಹೆಂಡತಿ ಮಕ್ಕಳನ್ನ ಕೂಡ ಹೊಕ್ಕಾರಂದ್ರ ಇಂಥ ಗಂಡುಗಳ್ನು ಇರ್ತಾರೇನ? ನಾನ್ ಎಲ್ಲಿ ನೋಡಿಲ್ ಬಿಡವ ಭೂಮಿ ಮೇಲೆ ಇಂತಾರ್ನ. ಏ ಬಿಡ ಯವ್ವ, ಈಕ ಹೆಂಗ್ ಹೇಳಕತ್ತಾಳ, ಏಟ್ ಕರೆಯವೈತೆ ಏಟ್ ಸುಳ್ಳೈತೆ ಯಾರಿಗ್ ಗೊತ್ತು. ಈ ಒಟ್ಟು ಹೆಂಗಾರ ಮಾಡಿ ನಮ್ಮನ್ನ ನಂಬಿಸಿ ಮತ್ತೆ ಎಲ್ಲಿ ಕುತ್ತಿಗೆ ಕೊಯ್ಬೇಕಂತ ಕಾಯಕತ್ತಾಳ ನಾ ಯಾರಿಗ್ ಗೊತ್ತು.
ಇಲ್ಲ ಅತ್ತಿಗೆಮ್ಮ, ನಾ ಕರೆನ ಹೇಳಕತ್ತೀನಿ, ಸುಳ್ಳು ಹೇಳಕತ್ತಿಲ್ಲವ. ಇಷ್ಟು ದಿನ ನನ್ನ ಗಂಡನ ಮಾತು ಕೇಳಿ ಕೇಳಿ ಸುಳ್ಳೆಲ್ಲ ಮಾತಾಡಿ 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 ನಾ ಕರೆ ಹೇಳಿದ್ರು ನಂಬಲಾರ್ದಂಥ ಪರಿಸ್ಥಿತಿ ಬಂದತ್ ನನಗೆ.
ನೋಡವ, ನೀ ಸುಳ್ಳರ ಹೇಳು ಕರೆಯವರ ಹೇಳು, ಹೇಳಿದ್ದಂತ ಆತಿಲ್ಲಿಗ ಆತ್ ಮುಗಿಸ್ಬಿಡು. ಇಲ್ಲಿಂದ ಹೊಡ ಹೊಂಟ್ ಬಿಡು, ನೀನು ನಿಲ್ಲಾಕ ಹೋಗ್ಬೇಡ. ಇನ್ನೊಂದಿನ ನಮ್ಮ ತವ್ರ ಮನೆ ಐತಿ ಅಂತಂದು ನೀನು ಹೊಸಲಾಗ ದಾಟಿ ಒಳಗ್ ಬರ್ಬೇಡ. ನಮ್ಮ ಅತ್ತೆರಿಗೆ ಹೇಳೇ ಹೋಗಿದ್ ನಾನು, ಒಳಗ್ ಕರ್ಕಬೇಡ್ರಿ ಆಕಿ ಬಂದ್ಲ ಅಂದ್ರ ಅಂತಂದು. ಆದ್ರ ಅವ್ರು ಯಾಕೆ ಕರ್ಕಂದಾರ? ಇರ್ಲಿ, ಬಂದಿದಿ ನಿಂತಿದಿ ಮಾತಾಡಿದಿ ಆತ, ಹೊಳ್ಳಿ ಹೋಗ್ಬಿಡ ನೀನು.
ಅತ್ತಿಗೆಮ್ಮ, ಹಂಗೆ ಮಾಡಬೇಡ್ರಿ, ಹಂಗೆ ಮಾತಾಡಬೇಡ್ರಿ. ನಿನ್ನ ಕಾಲು ಬೆಳ್ಕರ್ ಬೀಳ್ತೇನೆ ನಾನು. ನನಗೆ ಇವತ್ತೊಂದು ದಿನ ನನ್ನ ಮಗಳು ಕರ್ಕೊಂಡು ಇಲ್ಲಿ ಉಳ್ಕೊಳಕ್ಕೆ ಅವಕಾಶ ಮಾಡ್ಕೊಡತ್ತಿಗೆಮ್ಮ. ಇನ್ನು ಮುಂದೆ ನಾವು ಎಲ್ಲರೂ ಹೋಗ್ಬಿಡ್ತೇವೆ ಅಂತ ಅತ್ತಿಗೆಮ್ಮ.
ಬೇಡವಾ ಬೇಡ, ಈಗ ಒಂದು ಮಗಳು ಬಳೆ ಹರ್ಕೊಂಡು ಮನೆ ಬರೋ ಅಂತ ಪರಿಸ್ಥಿತಿ ಇತ್ತು. ಏನೋ ಅವ್ರ ಜನ ಚಲೋ, ಹಾಗಾಗಿ ಸುಮ್ಮನೆ ಇಟ್ಕೊಂಡು ಬಳೆ ಮಾಡಕತ್ತಾರ ಮನ್ಯಾಗ. ಆದ್ರೆ ಅವರು ನಿಮ್ಗೆ ಕೊಟ್ಟದ ರೊಕ್ಕಕ್ಕಿಂತ ಸೊಸಿನ ಮೇಲು ಅಂಥೇಳಿ ಅಷ್ಟು ಪ್ರೀತಿಲೇ ಜ್ವಾಕಿಲೇ ನೋಡ್ಕೊಳಕತ್ತಾರ ನನ್ನ ಮಗಳನ್ನ. ಇಲ್ಲಾಂದ್ರೆ ನನ್ನ ಮಗಳು ಬಳೆ ಹರಿದು ಬಂದು ತವ್ರ ಮನೆ ಸೇರ್ಬೇಕಾಗಿತ್ತು ನೀವು ಮಾಡೋ ಆಟಕ್ಕೆ.
ಪರ್ಮೆ, ಇರ್ಲಿ ಬಿಡಲ್ಲ, ಪಾಪ ಹೆಣ್ಮಗಳು ಎಲ್ಲಿ ಹೋಗ್ಬೇಕಕ್ಕಿ? ನಿಮ್ಮ ತಂಗಿ ಅಂತಂದಲ್ಲಪ್ಪ, ಕಡೆಗೆ ಯಾವ್ದೋ ಒಂದು ಹಾದ್ಯಾಗ ಹೋಗೋ ಹೆಣ್ಮಗಳ ಆಶ್ರಯ ಕೇಳೋಣ ಅಂತ ತಿಳಿದು ಇವತ್ತೊಂದಿನ ಉಳ್ಕೊಳಕ್ಕೆ ಅವಕಾಶ ಮಾಡ್ಕೊಡಪ್ಪ ಆಕಿಗೆ. ಪುಣ್ಯ ಬರ್ತೈತಿ, ನಿನಗೂ ಎರಡು ಹೆಣ್ಮಕ್ಳದವು ಯಪ್ಪ.
ಏ ಸುಮ್ಮನಿರ್ಬೇಯವ, ನಿಂದು ಅಮ್ಮಂದ ನೋಡಿ ಜಾಸ್ತಿ ಆಗಿರೋದು ಸಲಿಗೆಕ್ಕಿಗೆ, ಹಾಗಾಗಿ ಇಷ್ಟೆಲ್ಲ ಮಾಡಕ್ಕೆ ನಿಂತ್ಕೊಂಡಾಳ. ಯಾಕ ನಾ ಹೇಳಿದ್ರೆ ಒಂದು ಮಾತು ಅರ್ಥ ಆಗಂಗಿಲ್ಲ ನಿಮಗೆ? ನೀವು ಹೇಳಿದ್ದಾಬಕನ ನೋಡ್ರಿ ಹಂಗಾರ, ನಿಮಗೆ ತಿಳಿದಿದ್ದ ನೀವು ಮಾತಾಡ್ತೀವಿ ಇಟ್ಕಂತ ಮನ್ಯಾಗ ಅಂದ್ರೆ ನೀವು ಇದ್ ಬಿಡ್ರಿ, ನಾನೇ ಇರಂಗಿಲ್ಲ. ಯಾಕೆ ಬೇಕು ಪಾಪ, ನೀವು ಮಕ್ಕಳು ಕರ್ಕೊಂಡು ಚಂದ ಇದ್ ಬಿಡ್ರಿ, ನಾನೇ ಹೋಗ್ಬಿಡ್ತಾನೆ ಎತ್ಲಾಗರ ಅತ್ಲಾಗ.
ಪರಮೇಶಣ್ಣ ಹಂಗನ್ಬೇಡಪ್ಪ, ತಿಳಿದ್ ನೋಡ್ ನೀನು. ನಾವು ಈ ವಿಚಾರದ ಮಾತಾಡಬಾರ್ದು ಬಿಡು, ಯಾಕಂದ್ರೆ ಹೊರಗೆ ನೇರಕ್ಕವಿ. ಆದ್ರೂ ಏನೋ ಒಂದು ಹೆಣ್ಮಗಳು ಪಾಪ ಅನ್ನೋ ಉದ್ದೇಶಕ್ಕೆ ಮಾತಾಡ್ತಾನೆ. ಇವತ್ತು ಒಂದಿನ ಅಂತಾಳಲ್ಲ ಅಕ್ಕಿ, ಇಟ್ಕರಿ ಇವತ್ತೊಂದಿನ. ಆಕಿ ಗಂಡ ಬೇಕಾದ ತಪ್ಪು ಮಾಡಿರ್ಬೋದು, ಇಲ್ಲ ಅಂತಲ್ಲ. ನೀವೇನ್ ಆಕಿಗೆ ಒಂದೇ ಸಲಕ ಈಗ ಮನೆಗೆ ಇಟ್ಕಂದ್ರೆ ಆಕೆ ನಿಮ್ಮ ಮನೇನ ರಾತ್ರಿ ರಾತ್ರಿನ ಹೊಡೆದು ಹೊರಗೆ ಹೋಗ್ಕಳ, ನಿಮ್ಮನ್ನೆಲ್ಲರನ್ನ ಹೊರಗೆ ಹೋಗಟ್ಟು.
ಹೌದು ಬಿಡ್ಲೆ ಸುಮ್ಮೆ, ಅವ್ರಪ್ಪ ಮಾಡಿರೋ ತಪ್ಪಿಗೆ ಈ ಮಗಳೇನು ಮಾಡ್ಬೇಕು? ಆ ಹುಡುಗ ಅನ್ಭವಿಸ್ಬೇಕೇನು ಕಷ್ಟನ? ಬಿಡ, ಹಂಗೆ ಮಾಡಬೇಡ್ರಿ, ಇವತ್ತೊಂದಿನ ಇಟ್ಕರ್ರಿ.
ಅನ್ಭವಿಸ್ಲಿ ಬಿಡು ಶರಕ, ಕಷ್ಟ ಅಂದ್ರೆ ಏನಂತ ಗೊತ್ತಾಗ್ಬೇಕು. ಅಪ್ಪ ಇಂಥದ್ ಮಾಡ್ಯಾನಲ್ಲ, ಅದಕ್ಕೆ ನಮ್ಗೆ ಹಿಂಗೆಲ್ಲ ಆಗೈತೆ ಅಂತಂದು ಅವ್ರಿಗೆ ಯಾರು ಹುಟ್ಟಬೇಕು. ಅದು ಅಲ್ದ ಅಪ್ಪ ಆಸ್ತಿ ಮಾಡ್ದ ಅಂದ್ರ ಮಕ್ಳು ಹಂಚ್ಕೊಂತಾರಲ್ಲ, ಇದು ಅಪ್ಪನ ಆಸ್ತಿ ಅಂತಂದು. ಹಂಗ ಇದನ್ನ ಕಷ್ಟ ನಷ್ಟ ಏನಾರ ಬರ್ಲಿ ಅನ್ಭವಿಸ್ಲಿ ಅವ್ರು, ಅಂದ್ರ ಅವ್ರು ಹುಟ್ಟತೈತೆ ಅವ್ರಿಗೆ.
ನನಗೆ ಗೊತ್ತೈತತ್ಗಮ್ಮ, ನೀ ಶಾಲಿನ ಸುತ್ತ ಹೊಡಿಬೇಡ. ಅಪ್ಪನ ಆಸ್ತಿ ಅಂತೇಳಿ ನಾನು ಆಸ್ತಿ ತಗೊಂಡು ಹೋಗೇನಲ್ಲ, ಅದಕ್ಕೆ ಮಾತಾಡಕತ್ತಿದಿ, ನನಗೆ ಅರ್ಥ ಆಕತ್ತಿದ್.
ಆದ್ರೆ ಅತ್ತಿಗೆಮ್ಮ, ನನ್ನ ಇದು ಒಂದ್ಸಲ ಕ್ಷಮಿಸ್ಬಿಡವ, ಪುಣ್ಯ ಬರ್ತೈತಿ ನಿನಗೆ.
ಯವ್ವ ಪುಣ್ಣಾತ್ಗಿತ್ತಿ ದೌಡ್ ಮರ ಐತಿ, ನಿನ್ ಜೊತೆಗೆ ಯಾರು ಮಾತಾಡಕತ್ತಾರ? ನಾನು ನನ್ನ ಗೆಳತರ ಜೊತೆ ಮಾತಾಡಕತ್ತೇನಿ. ನಿನಗೇನ್ ಅಂದಲ್ಲವ ನಾನು. ಅರ್ಧ ಇಟ ಯಾಕೆ ಆಸ್ತಿ ಇನ್ನೂ ಒಟ್ಟು ಬೇಕಾದ್ರೆ ತಗೊಂಡೋಗು, ಆದ್ರೆ ನಮ್ಮ ಎಡ ಬಲ ಹಾಯಕ್ ಹೋಗ್ಬೇಡ ನೀನು. ನಮ್ಮಣ್ಣ ನಮ್ಮ ತವ್ರ ಮನೆ ಐತಿ ಅಂತಂದು ಕನಸ್ನ್ಯಾಗ ನೆನೆಸ್ಕೋಬೇಡ ಆತ. ಅತ್ತೇರ ನಡ್ರಿ ಒಳಗ ಒಂದೆರಡು ಮಾತಾಡ್ಬೇಕು ನಿಮ್ ಜೊತೆಗೆ.
ಭಾಗ್ಯವ, ನಿಮ್ಮ ಅತ್ತಿಗೆ ಮೆದ್ಕ ಕರಿಯಾಕತ್ತಾಳ, ಒಂದೆರಡು ಮಾತು ಅಂತ ಮಾತಾಡಿ ಬರ್ತಾನೆ. ನಾ ಬರೋ ತನಕ ಇಲ್ಲೇ ಇರ್ರಿ, ಮತ್ತೆ ಹೋಗಕ್ಕೆ ಹೋಗ್ಬೇಡ್ರಿ ನೀವು ಬೇಸರ ಮಾಡ್ಕೊಂಡು.
ಅತ್ತೇರ ಬಂದ್ರೇನ್ರಿ?
ಹ್ಞೂನವ ಬಂದೆ. ಸಮಾಧಾನ ಮಾಡ್ಕೇರವ, ಏಟ್ ಅಂತ ಹೇಳ್ತೀರಿ? ಹಾಂ, ಹತ್ತು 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 ತ್ರಾಣ ಇಲ್ಲಂಗ ಆಕತ್ ನೋಡು.
ನೀವೇನು ಹೆದರಕ್ ಹೋಗ್ಬೇಡ್ರಿ, ನಿಮ್ಮ ಅತ್ತಿಗೆಮ್ಮ ಇಟ್ಕಂದ್ಲು ಸೈಯಿ. ಇಲ್ಲ ಅಂದ್ರ ಊರಾಗ ಗುಡಿ ಅದಾವು, ಎಲ್ಲರೂ ಒಂದು ಗುಡಿಯಾಗ ಇವತ್ತು ಹೇಳಿ ನಿಮ್ಮನ್ನ ಅಲ್ಲಿ ಇರಾಕ ವ್ಯವಸ್ಥೆ ಮಾಡ್ಕೊಡ್ತಾನಂತ. ನಾ ನಮ್ಮನೆ ಕರ್ಕೊಂಡೋಗಿ ಇಟ್ಕೋಬೇಕು ಅನ್ನೋದೈತ್ ಬಿಡು, ಆದ್ರ ನಾನು ಅತ್ತಿ ಕೈಯಾಗಿರಕ್ಕಿಲ್ಲ. ನಾಳೆ ನಮ್ಮ ನನಗೊಂದು ಮಾತು ಅನ್ಬಾರ್ದಲ್ಲವ, ಅದಕ್ಕೆ.
ಇರ್ಲಿ ಬಿಡ್ರಿ ಅಕ್ಕರ, ಸಾಕು, ನಮ್ಮ ಬಗ್ಗೆ ಇಷ್ಟರ ಕಾಳಜಿ ಐತಲ್ಲ, ಸಾಕು ಇರಲಿ. ನೋಡ್ತೇವೆ ನಾವಂತೂ ಯಾವ ಗುಡ್ಯಾಗ ಗುಂಡಾರ್ದಾಗ ಉಳ್ಕೊಳ್ಳಲ್ರಿ. ನಾವು ಸೀದಾ ಪರಮಾತ್ಮನ ಪಾದ ಸೇರ್ಬಿಡ್ತೇವೆ ತಾಯಿ ಮಗಳು.
ಥ ಬಿಡ್ತಾನವ, ಏನ್ ಮಾತಾಡ್ತಿದ್ದೆ ಮುತ್ತೈದ ಹೆಣ್ಮಗಳು ಮುರ ಸಂಜೆ ಹೊತ್ನ್ಯಾಗ? ಹಂಗೆಲ್ಲ ಏನೇನಾರ ಮಾತಾಡ್ಬೇಡ ಅಪ್ಶಕ ನಾನು. ಅತ್ತೇರ, ನಾನು ಹೆಂಗ ಕೆಟ್ಟಕ್ಕೆ ಅನಿಸ್ಕೊಂಬಿಟ್ಟನಕ್ಕಿ ಕೈಯಾಗ, ಭಾಗ್ಯನ ಕೈಯಾಗ. ಅದಕ್ಕೆ ನಾನು ಕೆಟ್ಟಕ್ಕಾಗೆ ಉಳಿದು ಬಿಡ್ತಾನೆ ಆಕಿ ಬಾಲಿಗೆ. ನೀವು ಒಳ್ಳೆಯರಾಗಿ ಆಕಿ ನಮ್ಮ ಮನ್ಯಾಗಿರ ಅನ್ರಿ. ನನಗೂ ಗೊತ್ತಾಕತಿ ಹೆಣ್ಮಗಳು ಕಟ್ಕೊಂಡ್ ಎಲ್ಲಿ ಹೋಗ್ಕಳಾಕಿ ಅನ್ನೋದು. ಅದಕ್ಕೆ ನೀವ ಹೇಳಿ ಇಟ್ಕರ್ರಿ, ಆದ್ರ ನಾ ಹೇಳಿನಿ ಅಂತ ಅನ್ನಕ್ ಹೋಗ್ಬೇಡ್ರಿ ಆಕಿ ಮುಂದೆ. ಆಕಿಗೆ ಎರಡು ಕೊಂಬ ಮೂಡ್ಬಿಡ್ತಾವ ಮತ್ತ.
ಏನಾಗೈತ್ರಲ್ಲೇ ಅದು? ಅವಾಗಿಂದ ಗುಸು ಗುಸು ಅಂತ ಮಾತಾಡ್ತೀರಲ್ಲ, ನನಗೆ ಒಟ್ಟು ಹೇಳ್ರಿ.
ಏ ನೀ ಅಮ್ಮ ಅವನು ಸುಮ್ಕುತ್ಕ ಗುಸು ಗುಸು ಮಾತಾಡ್ತೇವಂತ. ನಾವ ಹಲಿಗೆ ತಗೊಂಡ್ ಹೊಡೆದಾರ್ಗತೆ ಟಾನ್ ಡನ್ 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 ಗುಡನ್ ಗಂಟೆ ಹೊಡೆದಂಗ ಮಾತಾಡಕತ್ತೇವಿ. ಈಕಿಗೆಲ್ಲ ಗುಸು ಗುಸು ಅಂತ ಸುಮ್ಮನೆ ಇರಬೇ ನೀನು.
ಏನ ಗುಡಿಗೆ ಹೋಗಿ ಗಂಟೆ ಹೊಡಿಬೇಕ? ಅದನ್ನ ಯಾಕೆ ಅಷ್ಟು ಅವಕಾಶ ಮಾತಾಡ್ತೀರಿ? ಹೋಗಿ ಹೊಡೆದ್ ಬರ್ರಿ, ಯಾರು ಬೇಡ ಅಂತಾರ. ಸುಮವ್ವ, ಆದ್ರೆ ನಿನ್ನ ಮನಸ್ಸು ಭಾಳ ಅಂದ್ರೆ ಭಾಳ ದೊಡ್ಡದವ. ನಿನ್ನ ಮನಸ್ಸಿಗೆ ನಿನ್ನ ಗುಣಕ್ಕೆ ತಕ್ಕಂಗ ದೇವ್ರು ನೀನು ಒಳ್ಳೇದು ಮಾಡಕತ್ತೇನವ. ಆಗ್ಲವ, ನೀ ಹೇಳ್ದಂಗ ಆಗ್ಲಿ, ಮನ್ಯಾಗಿರೋ ಅಂತ ಹೇಳ್ತೇನೆ ಅಕ್ಕಿಗೆ. ಭಾಗ್ಯ, ಕರ್ಕ ಮಗಳು ಕರ್ಕಂದು ಒಳ ನಡಿ. ಯಾರ್ದೇನು ಈ ಮನಿ ನಂದು, ನಾನು ಹೇಳಕತ್ತೇನಿಲ್ಲ ಇರೋ ಅಂತಂದು. ನೋಡಣ ಮುಂದೆ ಬಂದದ್ದು. ಹಾಂ ನಡಿ ಒಳ ನಡಿ ನೀನು ಆಕಿನ ಕರ್ಕಂದು. ಇವ ಅತ್ತಿಗೆಮ್ಮ, ಏನು ಅತ್ತಿಗೆಮ್ಮ? ಅತ್ತಿಗೆಮ್ಮನ್ನ ನಾ ತಂದಾನೆ, ನನ್ನ ಹಾಕಿ ತಂದಾಳೆ. ನಾ ಹೇಳ್ದಂಗೆ ಕೇಳ್ಕೊಂಡಿರೋದಾದ್ರ ಇರ್ಲಿಕ್ಕೆ, ಇಲ್ಲ ಅಂದ್ರೆ ಆಕಿನ ಮನೆ ಬಿಟ್ಟು ಕಳಿಸ್ತೇನೆ. ನೀ ನಡಿ ಮಗಳು ಕರ್ಕಂದು ಒಳಗೆ.
ಇದೇನಪ್ಪ ಕತಿನ ಉಲ್ಟಾತು? ನಮ್ಮ ಯಾಕೆ ಹಿಂಗೆ ಉಲ್ಟಾ ಹೊಡೆದ್ಲು? ಇಷ್ಟೋ ತನಕ ನಾ ಹೇಳಿದ ಮಾತಿಗೆಲ್ಲ ಸುಮ್ಮನಿದ್ಲು, ಈಗ ಒಮ್ಮೆಟ್ಟಿಗೆ ಬಂದು ಏನು ಮಾತಾಡಿದ್ರು ಅವರಿಬ್ರು ಅತ್ತಿ ಸುಸಿ?
ಸುಮ್ಮವ್ವ, ನನಗೆ ಕ್ಷಮಿಸ್ಬಿಡವ, ಮಗಳದಾಳ ಅಂಥೇಳಿ ನಾನು ಸ್ವಲ್ಪ ಜೋರು ಜೋರಾಗ ಮಾತಾಡಿದೆ. ಆಕಿಗೆ ನಂಬಿಕೆ ಬರ್ಬೇಕಲ್ಲ, ನಮ್ಮ ಅವನು ಹೇಳ ಮನ್ಯಾಗ ಉಳ್ಕೊಳಕ ಅನ್ನೋದು. ನೀ ಹೇಳ್ದಂಗೆ ಮಾಡಿದ್ನವ, ಆದ್ರೆ ಸ್ವಲ್ಪ ಜಾಸ್ತಿ ಜೋರಾತು, ಕ್ಷಮಿಸ್ಬಿಡವ ನನ್ನ.
ಅತ್ತಿಯರ, ದೊಡ್ಡರಾಗಿ ಯಾಕೆ ಕ್ಷಮೆ ಕೇಳ್ತೀರಿ? ನಾ ಹೇಳ್ದಂಗೆ ಮಾಡಿರಷ್ಟ ನೀವು. ನಿಮ್ಮ ಮಗಳಿದ್ರಿಗೆ ನೀವು ಚಲೋನ ಇದೀರಿ. ಈಗ ಯಾಕೆ ಒಂದು ಸ್ವಲ್ಪ ಕೆಟ್ಟರಾಕಿರಿ? ಈಗ ಹೆಂಗ ನಾ ಕೆಟ್ಟಕ್ಕೆ ಆಗ್ಯದನ್ನೇ, ಕೆಟ್ಟಕ್ಕಾಗೆ ಉಳಿದು ಬಿಡ್ತಾನೆ ಆಕಿ ಪಾಲಿಗೆ. ಅದಕ್ಕೆ ಸುಮ್ಮಿ, ಖರೇನ ನಾನು ಏನ ಅನ್ಕೊಂಡಿದ್ ಬಿಡ್ಲೆ ನಿನ್ನ. ನೀನು ಭಾಳ ಗ್ರೇಟ್ ಆಗ್ಬಿಟ್ಟು ಬಿಡು.
ಹ್ಞೂ ನೋಡಲ್ಲ ತಕ, ನಾನು ಹಂಗ ಅನ್ಕೊಂಡಿದ್ದೆ, ಈಕೆನ ಸುಮ್ಮಿಗೆ ಒಂದು ತಟಕ ಕರುಣಲ್ಲೇನ ಎರಡೇ ಹೆಣ್ಮಕ್ಳನ್ನ ಮುರ ಸಂಜೆ ಹೊತ್ತಿಗೆ ಹೊರಗೆ ಹಾಕಕತ್ತಾಳ ಅಂತಂದು. ಈಕೆ ಅಡ್ಡಿಲ್ಲವ, ಅತ್ತಿ ಒಳಗೆ ಕರ್ಕೊಂಡು ಹೋಗಿ ಮೆತ್ತಗೆ ಮಾತಾಡಿ ಇತ್ಲಾಗ ನಾದ್ನಿಗೆ ಹಗುರಾಗ್ಲಿಲ್ಲ ಮತ್ತು ಬಿಟ್ಟು ಕೊಡ್ಲಿಲ್ಲ. ಅಡ್ಡಿಲ್ಲ ನೋಡು, ಹಾವು ಸಾಯಲಿಲ್ಲ ಕೋಲು ಮುರಿಲಿಲ್ಲ ಅನ್ನಂಗೆ ಎರಡನ್ನೂ ಉಳಿಸ್ಕೊಂಡ್ಲು.
ಯಪ್ಪ ದೇವ್ರಿ, ಈ ಹೆಣ್ಮಕ್ಳನ್ನ ಅರ್ಥ ಮಾಡ್ಕೊಳದ ಭಾರಿ ಕಷ್ಟ ನೋಡು. ನಮ್ಮ ಸುಮ್ಮ ಹ್ಯಾರಿಡಿದ್ ನೋಡಿದ್ರೆ ಆಕಿನ ಒಳಗೆ ಸೇರ್ಸಲ್ಲ ಅಂತ ಮಾಡಿದ್ದೆ. ಅಡ್ಡಿಲ್ ನೋಡಿ, ಇವ್ರು ಏನೇನ ಮಾತಾಡ್ಕೊಂಡು ಒಂದು ಕ್ಯಾಯ್ ಬಿಟ್ರೆ ಮತ್ತೆ ಹೆಣ್ಮಕ್ಳು.
ಅತ್ತಿಯರ, ಅವ್ರಿಗೆ ಚಲೋತ್ ನಿಂಗೆ ಜಳಕ ಮಾಡಿ ಸ್ವಲ್ಪ ಊಟ ಗೀಟ ಮಾಡಿ ರೆಸ್ಟ್ ಮಾಡಂತಂದು ಹೇಳ್ರಿ. ನೋಡೋಣಂತ ಮುಂದಿನ ಜೀವನಕ್ಕೆ ಒಂದು ಏನಾರ ದಾರಿ ಮಾಡಿಕೊಟ್ರಕತಿ. ಅವನು ಅಂತನದನಂದ್ರೆ ನಾವು ಅಂತಾರ ಆಗ್ಬಾರ್ದು. ಹೆಣ್ಮಕ್ಳಿಗೆ ತವ್ರ ಮನೆ ಆಸರ ಇರ್ಬೇಕು, ಇಲ್ಲ ಗಂಡನ ಆಸರ ಇರ್ಬೇಕು. ಎರಡೂ ಇಲ್ಲ ಅಂದ್ರೆ ಹೆಣ್ಮಕ್ಳು ಭೂಮಿ ಮೇಲೆ ಬದುಕಕ್ಕ ನಾವು ಒಲ್ಲೆ ಅಂತಾರ್ರಿ ಅತ್ತಿ.
ಖರೇನವ, ಸಣ್ಣಕ್ಕೆ ಆದ್ರೆ ಎಷ್ಟು ದೊಡ್ಡ ಮಾತು ಮಾತಾಡಿದವ. ಇದು 100ಕ್ಕೆ 100 ಖರೆ ನೋಡಿ ನೀ ಅಂದದ್ ಮಾತು.